ಸರ್
ಈ ಈ ಒಂದು ಜಾತ್ರೆ ಅತ್ಯಂತ ಅದ್ಭುತವಾಗಿ ನಡೀತಾ ಇದ್ದು ಸರ್ವಧರ್ಮ ಸಮ್ಮೇಳನ ಅಂತ ಹೇಳ್ಬೋದು. ಎಲ್ಲ ಜಾತಿ ಜನಾಂಗ ಸೇರಿ ಒಂದಾಗಿ ಮುಂದಾಗಿ ಮಾಡ್ತಾ ಇರುವಂಥದ್ದು ಭಾಳ ಸಂತೋಷಕರ ವಿಚಾರ. ಆಯಾ ಜಾತಿ ಧರ್ಮಕ್ಕೆ ಮೀಸಲಾಗಿರದೆ ಎಲ್ಲರೂ ಒಂದಾಗಿ ಮಾಡ್ತಾ ಇರೋದು ಭಾಳ ಸಂತೋಷದ ವಿಚಾರ. ಇದೇ ಒಕ್ಕಟ್ಟು ಊರಲ್ಲಿ ಇದ್ದರೆ, ಎಲ್ಲ ಯುವ ಮಿತ್ರರಲ್ಲಿದ್ದರೆ ಪ್ರತಿ ಹಳ್ಳಿನೂ ಅಭಿವೃದ್ಧಿ ಆಗೋದು ಖಂಡಿತ. ಇಷ್ಟು ನನ್ನ ಅನಿಸಿಕೆ.
ಹಣ್ಣು ಸಕರ ನೀರೇ ಜಾಮ್ ಜಾಮ ಪೂಜೆ ಮಾಡಿ ತಾಯಿ ಎಲ್ಲವೂ ನಮಸ್ಕಾರ ಮಾಡಿ. ಹಣ್ಣು ಸಕರ ನೀರೇ ಜಾಮ್ ಜಾಮ ಪೂಜೆ ಮಾಡಿ ತಾಯಿ ಕರಳ ಎಲ್ಲವೂ ನಮಸ್ಕಾರ ಮಾಡಿ. ಹಣ್ಣು ಸಕರ ನೀರೇ ಜಾಮ್ ಜಾಮ ಪೂಜೆ ಮಾಡಿ ತಾಯಿ ಸರ್ವರಿಗೆ ಎಲ್ಲವೂ ನಮಸ್ಕಾರ.